ಅಭಿಮನ್ಯುವಿನ ಪರಾಕ್ರಮ, ಕುಮಾರವ್ಯಾಸ, ಭಾಮಿನಿ ಷಟ್ಪದಿ. ಜನಪನಂಗ್ರಿಗೆ ಮಣಿದು ಹೇಳಿ,
ಜನಪನಂಗ್ರಿಗೆ ಮಣಿದು
ಕೈ ಮುಗಿದೆನಗೆ,
ಕೈ ಮುಗಿದೆನಗೆ,
ಬೆಸಸೈ ಬೊಪ್ಪ,
ಬೆಸಸೈ ಬೊಪ್ಪ,
ತಾಬಲ್ಲೆನು,
ತಾಬಲ್ಲೆನು,
ಮಹಾಹವದೊಳಗೆ,
ಮಹಾವದೊಳಗೆ,
ಪದ್ಮವ್ಯೂಹ,
ಪದ್ಮವ್ಯೂಹ,
ಭೇದನವಾ. ಈಗಷ್ಟನ್ನ ನಿಲ್ಲಿಸ್ದಂಗೆ ಹೇಳೋದು. ಜನಪನಂಗ್ರಿಗೆ ಮಣಿದು ಕೈ ಮುಗಿದೆನಗೆ ಬೆಸಸೈ ಬೊಪ್ಪ ತಾಬಲ್ಲೆನು ಮಹಾಹವದೊಳಗೆ ಪದ್ಮವ್ಯೂಹ ಭೇದನವಾ.
ಜನಪನಂಗ್ರಿಗೆ ಮಣಿದು ಕೈ ಮುಗಿದೆನಗೆ ಬೆಸಸೈ ಬೊಪ್ಪ ತಾಬಲ್ಲೆನು
ಮಹಾಹವದ ಪದ್ಮವ್ಯೂಹ ಭೇದನವ. ಹಾಂ, ಸರಿ ಇದೆ, ವೆರಿ ಗುಡ್. ಅನುವರವ ಗೆಲುವೆನು,
ಅನುವರ ಗೆಲುವೆನು, ಅನುವರವ, ಅನು ವರವ,
ಅನುವರವ, ಅನು ವರವ, ಅನುವರವ ಗೆಲುವೆನು,
ಅನುವರವ ಗೆಲುವೆನು,
ಅನುವರವ ಗೆಲುವೆನು,
ಅನುವರ ಗೆಲುವೆನು, ಅನುವರವ
ಅನುವರವ ಗೆಲುವೆನು, ಅನುವರವ ಗೆಲುವೆನು,
ಗೆಲುವೆನು, ಅನುವರ ಗೆಲುವೆನು,
ಕೃತಾಂತನ
ಕೃತಾಂತನ ಮನೆಗೆ ಕಳುಹುವೆನು, ಅಹಿತರನು,
ಮನೆಗೆ ಕಳುಹುವೆನು, ಅಹಿತರನು ನೀನಿನಿತು
ನೀನಿನಿತು
ಚಿಂತಿಸಲೇಕೆ,
ಚಿಂತಿಸಲೇಕೆ,
ಕಾಳಗಕ್ಕೆನ್ನ ಕಳುಹೆಂದ.
ಕಾಳಗಕ್ಕೆನ್ನ ಕಳುಹೆಂದ.
ಈಗ ಆ ಮೂರು ಕೊನೆ ಮೂರು ಸಾಲನ್ನ ನಿಲ್ಲಿಸದೆ ಹೇಳೋದು. ನಾನು ಹೇಳ್ತೀನಿ ಮೊದಲು. ಅನುವರವ ಗೆಲುವೆನು ಕೃತಾಂತನ ಮನೆಗೆ ಕಳುಹುವೆನ ಹಿತರನು ನೀನಿನಿತು ಚಿಂತಿಸಲೇಕೆ ಕಾಳಗಕ್ಕೆನ್ನ ಕಳುಹೆಂದ.
ಅನುವರ ಗೆಲುವೆನು ಕೃತಾಂತನ ಮನೆಗೆ ಕಳುಹುವೆನು ಅಹಿತರನು ನೀನಿನಿತು ಚಿಂತಿಸಲೇಕೆ ಕಾಳಗಕ್ಕೆನ್ನ ಕಳುಹೆಂದ.
ಓಕೆ. ಹಸುಳೆಯ ದಟಿನ ನುಡಿಯ ಕೇಳಿದು,
ಹಸುಳೆಯ ದಟಿನ ನುಡಿಯ ಕೇಳಿದು,
ಹಸುಳೆಯ ದಟಿನ ನುಡಿಯ ಕೇಳಿದು,
ಹಸುಳೆಯ ದಟಿನ ನುಡಿಯ ಕೇಳಿದು,
ನಸು ನಗುತ ಧರ್ಮಜನು,
ನಸು ನಗುತ ಧರ್ಮಜನು
ಘನ ಮಹಾಪೌರುಷವು
ಘನ
ಘನ ಮಹಾ
ಘನ ಮಹಾ
ಅಲ್ಲ ಧರ್ಮಜನು
ಧರ್ಮಜನು
ಘನ ಪೌರುಷವು
ಘನ ಪೌರುಷವು
ನಿನಗುಂಟೆಂದು
ನಿನಗುಂಟೆಂದು
ಕಂದನ ತೆಗೆದು
ಕಂದನ ತೆಗೆದು
ಬಿಗಿಯಪ್ಪಿ.
ಬಿಗಿಯಪ್ಪಿ.
ಈಗ ಆ ಮೂರು ಸಾಲನ್ನ ನಿಲ್ಲಿಸದೆ ಹೇಳ್ಬೇಕು ಬಿಗಿಯಪ್ಪಿವರೆಗೆ. ನಾನು ಹೇಳ್ಕೊಡ್ತೀನಿ ಫಸ್ಟು. ಹಸುಳೆಯ ದಟಿನ ನುಡಿಯ ಕೇಳಿದು ನಸು ನಗುತ ಧರ್ಮಜನೋ ಘನ ಪೌರುಷವು ನಿನಗುಂಟೆಂದು ಕಂದನ ತೆಗೆದು ಬಿಗಿಯಪ್ಪಿ.
ಹಸುಳೆಯ ದಟಿನ ನುಡಿಯ ಕೇಳಿದು ನಸು ನಗುತ ಧರ್ಮಜನು ಘನ ಪೌರುಷವು ನಿನಗುಂಟೆಂದು ಕಂದನ ತೆಗೆದು ಬಿಗಿಯಪ್ಪಿ.
ಶಿಶುವು ನೀನೆಲೆ ಮಗನೇ,
ಶಿಶುವು ನೀನೆಲೆ ಮಗನೇ,
ಕಾದುವರ ಸಮಬಲರು
ಕಾದುವರ ಸಮಬಲರು
ಕಾದುವರು ಅಸಮಬಲರು
ಕಾದುವರು ಅಸಮಬಲರು.
ಶಿಶುವು ನೀನೆಲೆ ಮಗನೇ,
ಶಿಶುವು ನೀನೆಲೆ ಮಗನೇ,
ಕಾದುವರ ಸಮಬಲರು
ಕಾದುವರ ಸಮಬಲರು
ಕಾಣ
ಕಾಣ
ಮಹಾರಥ
ಮಹಾರಥ
ಮಹಾರಥರ
ಮಹಾರಥರ ಬೆಸುಗೆಯನು
ಎಸುಗೆಯನು ಮಹಾರಥರೆಸುಗೆಯನು
ಮಹಾರಥರ ಬೆಸುಗೆಯನು ನೀನಿಂತು
ನೀನಿಂತು ಸೈರಿಸಲಾಪೆ
ಸೈರಿಸಲಾಪೆ
ನೀನಿಂತು ಸೈರಿಸಲಾಪೆ
ನೀನೆಂದು ಸೈರಿಸಲಾಪೆ
ಹೇಳೆಂದ. ಈಗ ಆ ಕೊನೆ ಮೂರು ಸಾಲು ನಿಲ್ಲಿಸದೆ ಹೇಳ್ಬೇಕು. ಶಿಶುವು ನೀನೆಲೆ ಮಗನೇ ಕಾದುವರ ಸಮಬಲರು ಕಾಣ ಮಹಾರಥರೆಸುಗೆಯನು ನೀನಿಂತು ಸೈರಿಸಲಾಪೆ ಹೇಳೆಂದ.
ಶಿಶುವು ನೀ ಶಿಶುವು ನೀನೆಲೆ ಮಗನೇ ಕಾದುವರ ರಸಮ
ಶಿಶುವು ನೀನೆಲೆ ಮಗ, ನನ್ನ ಜೊತೆಗೆ ಹೇಳಿ. ಶಿಶುವು ನೀನೆಲೆ ಮಗನೇ ಕಾದುವರ ಸಮಬಲರು ಕಾಣ ಮಹಾರಥರೆಸುಗೆಯನು ನೀನಿಂತು ಸೈರಿಸಲಾಪೆ ಹೇಳೆಂದ.
ಬಿಡು ಮರೀಚಿಯ
ಮರೀಚಿಯ ತೊರೆಗೆ
ತೊರೆಗೆ ಹರಿಗೋ ಹರುಗೋಲಿಡುವರುಂಟೆ.
ಹರಿಗೋಲಿರುವರುಂಟೆ.
ಹರುಗೋಲಿಡುವರುಂಟೆ.
ಹರಿಗೋಲಿರುವರುಂಟೆ.
ಹರುಗೋಲು ಹರುಗೋಲು
ಹರುಗೋಲಿರುವರುಂಟೆ.
ಹರುಗೋಲಿಡುವರುಂಟೆ.
ಹರಿಗೋಲಿರುವರುಂಟೆ.
ಲೆಪ್ಪದುರುಗನ
ಲೆಪ್ಪದುರುಗನ
ಹಿಡಿಯಲೇತಕೆ
ಹಿಡಿಯಲೇತಕೆ
ಗರುಡ ಮಂತ್ರವು
ಗರುಡ ಮಂತ್ರವು
ಚಪಲನೆನ್ನದಿರು.
ಚಪಲನೆನ್ನದಿರು.
ಚಪಲನು
ಚಪಲನು ಎನ್ನದಿರು.
ಎನ್ನದಿರು. ಚಪಲನೆನ್ನದಿರು.
ಚಪಲನೆನ್ನದಿರು.
ಈಗ ಮೂರು ಸಾಲು ನಿಲ್ಲಿಸದೆ ಹೇಳ್ಬೇಕು. ಬಿಡು ಮರೀಚಿಯ ತೊರೆಗೆ ಹರಿಗೋಲಿಡುವರುಂಟೆ, ಲೆಪ್ಪದುರುಗನ ಹಿಡಿಯಲೇತಕೆ ಗರುಡ ಮಂತ್ರವು ಚಪಲನೆನ್ನದಿರು.
ಬಿಡು ಮರೀಚಿಯ ತೊರೆಗೆ ಅರಿಗೋಲಿರುವರುಂಟೆ,
ಹರಿಗೋಲಿಡುವರುಂಟೆ, ದುರುಗನ ಹಿಡಿಯ ಗರುಡ ಮಂತ್ರ ಚಪಲನೆನ್ನದಿರು.
ಹಿಡಿಯಲೇಕೆ ಗರುಡ ಮಂತ್ರವು
ಓಕೆ ಓಕೆ ಆಯಿತು. ಮುಂದೆ ಕೊಡನ ಮಗನ
ಕೊಡನ ಮಗನ
ಕುಮಂತ್ರನ
ಕುಮಂತ್ರನ
ಕೊಡನ ಮಗನ
ಕೊಡನ ಮಗನ
ಕುಮಂತ್ರನ.
ಕುಮಂತ್ರನ.
ಎಲ್ಲರೂ ಒಂದೇ ಸತಿ ಹೇಳ್ಬೇಕು. ಕೊಡನ ಮಗನ ಕುಮಂತ್ರನ
ಕೊಡನ ಮಗನ ಕುಮಂತ್ರನ.
ಕೊಡನ ಮಗನ
ಕೊಡನ ಮಗನ
ಕುಮಂತ್ರನ
ಕುಮಂತ್ರನ.
ಕುಮಂತ್ರ ದೊಡ್ಡಿನ
ಕುಮಂತ್ರದೊಡ್ಡಿನ
ಕಡಿತ ಕಾನಂಜುವೆನೆ
ಕಡಿತ ಕಾಣಂಜುವೆನೆ ವೆಗ್ಗಳ.
ವೆಗ್ಗಳ ಕಡಿತ ಕಾನಂಜುವೆನೆ ವೆಗ್ಗಳ.
ಕಡಿತ ಕಾಲಂಜುವೆನೆ ವೆಗ್ಗಳ.
ನುಡಿಯಲೆಮ್ಮನು
ನುಡಿಯಲೆಂಬುದು
ತನ್ನ ನೀಗಳೇ
ತನ್ನ ನೀಗಳೇ
ಬಿಟ್ಟು ನೋಡೆಂದ ಬಿಟ್ಟು ನೋಡೆಂದ.
ಬಿಟ್ಟು ನೋಡೆಂದ.
ಈಗ ಮೂರು ಸಾಲು ನಿಲ್ಲಿಸದೆ ಹೇಳ್ಬೇಕು, ಓಕೆನಾ? ಕೊಡನ ಮಗನ ಕುಮಂತ್ರನ ಕಡಿತ ಕಾನಂಜುವೆನೆ ವೆಗ್ಗಳ, ನುಡಿಯಲೆಮ್ಮನು ತನ್ನ ನೀಗಳೇ ಬಿಟ್ಟು ನೋಡೆಂದ. ಹೇಳಿ ನನ್ನ ಜೊತೆಗೆ. ಕೊಡನ ಮಗನ ಕುಮಂತ್ರನ ದೊಡ್ಡಿಯ ಕಡಿತ ಕಾನಂಜುವೆನೆ ವೆಗ್ಗಳ, ನುಡಿಯಲೆಮ್ಮನು ತನ್ನ ನೀಗಳೇ ಬಿಟ್ಟು ನೋಡೆಂದ.
ಕಂದ ವೈರಿವ್ಯೂಹವಸದಳ,
ಕಂದ ವೈರಿ ವ್ಯೂಹ ವಸದಳ,
ವೈರಿವ್ಯೂಹ ಅಸದಳ,
ವೈರಿ ವ್ಯೂಹ ವಸದಳ, ಹಸದಳ,
ಅಸದಳ, ಕಂದ ವೈರಿವ್ಯೂಹವಸದಳ,
ಕಂದ ಯಾಕೆ?
ಕಂದ ವೈರಿವ್ಯೂಹ
ಕಂದ ವೈರಿ ವ್ಯೂಹ
ಅಸದಳವೆನಿಪುದು,
ಅಸಳೆನಿಪುದು, ಅದರೊಳಗೆ ಕೃಪಾ ಗುರು ನಂದನರು ರಾಧೇಯ
ಅದರೊಳಗೆ ಕೃಪಾಗುರು ನಂದನರು ರಾಧೇಯ ಭೂರಿಶ್ರವ
ಭೂರಿಶ್ರವ
ಜಯದ್ರಥರು.
ಜಯದ್ರಥರು.
ಈಗ ಮೂರು ಸಾಲು ನಿಲ್ಲಿಸದೆ ಹೇಳ್ಬೇಕು. ನಾನು ಮೊದಲು ಹೇಳ್ಕೊಡ್ತೀನಿ ನೋಡಿ. ಕಂದ ವೈರಿ ವ್ಯೂಹ ವಸದಳವೆಂದೆನಿಪುದರೊಳಗೆ ಕೃಪಾ ಗುರು ನಂದನರು ರಾಧೇಯ ಭೂರಿಶ್ರವ ಜಯದ್ರಥರು. ಹೇಳಿ ಕಂದವೈ, ನೀವು ಜೋರಾಗಿ ಹೇಳಿ, ನಾನು ಕಡಿಮೆ ಮಾಡ್ತೀನಿ. ಕಂದವೈರಿ ವ್ಯೂಹವಸದಳವೆಂದೆನಿಪುದರೊಳಗೆ ಕೃಪಾ ಗುರು ನಂದನರು ರಾಧೇಯ ಭೂರಿಶ್ರವ ಜಯದ್ರಥರು. ಇಂದುದರನ
ಇಂದುದರ
ಇಂದುದರ ನಡೆದಾಯ್ದರೊಮ್ಮಿಗೆ, ಇಂದುದರ ನಡಹಾಯ್ದರೊಮ್ಮಿಗೆ, ಇಂದುಧರ
ಇಂದುದರ
ನಡಹಾಯ್ದರೊಮ್ಮಿಗೆ,
ನಡಹಾಯ್ದರೊಮ್ಮಿಗೆ,
ಇಂದುದರ ನಡೆದ ನಡಹಾಯ್ದರೊಮ್ಮಿಗೆ,
ನಿಡುದರ ನಾಯ್ದರು ಇಂದುದರ
ಇಂದುಧರ ನಡಹಾಯ್ದರೊಮ್ಮಿಗೆ,
ನಡಹಾಯ್ದರೊಮ್ಮಿಗೆ, ನಡಹಾಯ್ದರು ಒಮ್ಮಿಗೆ,
ನಡಹಾಯ್ದರು ಒಮ್ಮಿಗೆ, ಹಿಂದು ಮುಂದೆನಿಸುವರು
ಇಂದು ಮುಂದೆನಿಸುವರು,
ನೀ ಗೆಲುವದೆಂತೈ
ನೀ
ಸಮರವಿದು
ಸಮರವಿದು
ಸಾಮಾನ್ಯವಲ್ಲವೆಂದ
ಸಾಮಾನ್ಯವಲ್ಲೆಂದ
ಸಾಮಾನ್ಯವಲ್ಲೆಂದ.
ಸಾಮಾನ್ಯವಲ್ಲೆಂದ.
ಈಗ ಮೂರು ಸಾಲು ನಿಲ್ಲಿಸದೆ ಹೇಳ್ಬೇಕು. ನಾನು ಮೊದಲು ಹೇಳ್ತೀನಿ, ಆ ಥರ ಹೇಳಿ. ಇಂದುದರ ನಡೆದಾಯ್ದರೊಮ್ಮಿಗೆ ಹಿಂದು ಮುಂದೆನಿಸುವರು ನೀ ಗೆಲುವುದೆಂತೈ ಸಮರವಿದು ಸಾಮಾನ್ಯವಲ್ಲೆಂದ.
ಹೇಳಿ. ಇಂದುದರ ನಡೆದಾಯ್ದರೊಮ್ಮಿಗೆ, ನೀವು ಜೋರಾಗಿ ಹೇಳಿ. ಇಂದುದರ ನಡೆದಾಯ್ದರೊಮ್ಮಿಗೆ ಹಿಂದು ಮುಂದೆನಿಸುವರು, ನಿನ್ನ ಗೆಲುವುದೆಂತೈ ಸಮರವಿದು ಸಾಮಾನ್ಯವಲ್ಲೆಂದ. ಓಕೆ. ಗಾಳಿ ಬೆಮರುವುದುಂಟೆ,
ಗಾಳಿ ಬೆವರುವುದುಂಟೆ, ಗಾಳಿ
ಗಾಳಿ ಬೆಮರುವುದುಂಟೆ.
ಬೆವರುವುದುಂಟೆ.
ಇಲ್ಲಿ ಅಭಿಮನ್ಯು ಹೇಳ್ತಾನೆ, ಗಾಳಿ ಎಲ್ಲಾದ್ರೂ ಬೆವರುತ್ತಾ ಅಂತ. ಮೊದಲೇ ಗಾಳಿ, ಅದಕ್ಕೆ ಬೆವರು ಬರುತ್ತಾ? ಹಾ, ಗಾಳಿ ಬೆಮರುವುದುಂಟೆ,
ಗಾಳಿ ಬೆವರುವುದುಂಟೆ,
ವಹ್ನಿಜ್ವಾಲೆ
ವಹ್ನಿಜ್ವಾಲೆ
ಹಿಮ ಕಂಜುವುದೇ,
ಹಿಮಕಂಜುವುದೇ, ಮಂಜಿನ
ಮಂಜಿನ ಮೇಲುಗಾಳೆಗ ಉಂಟೆ,
ಮೇಲುಗಾಳುಗ ಉಂಟೆ,
ಮೇಲುಗಾಳೆಗ ಉಂಟೆ,
ಮೇಲುಗಾಳೆಗ ಉಂಟೆ,
ಮೇಲುಗಾಳೆಗ ಉಂಟೆ,
ಮೇಲುಗಾಳೆಗ ಉಂಟೆ,
ಬಲು ಬೇಸಗೆಯ
ಬಲು ಬೇಸಗೆಯ
ಬಿಸಿಲೊಳಗೆ,
ಬಿಸಿಲೊಳಗೆ.
ಗಾಳಿ ಬೆಮರುವುದುಂಟೆ, ವಹ್ನಿಜ್ವಾಲೆ ಹಿಮ ಕಂಜುವುದೇ, ಮಂಜಿನ ಮೇಲುಗಾಳೆಗ ಉಂಟೆ, ಬಲು ಬೇಸಗೆಯ ಬಿಸಿಲೊಳಗೆ. ನೆಕ್ಸ್ಟ್, ಬಾಲನೆನ್ ಬಾಲನಿವನೆನ್ನದಿರು,
ಬಾಲನಿನ್ನದು ಬಾಲನು ಇವನು ಎನ್ನದಿರು.
ಬಾಲನು ಇವನು ಎನ್ನದಿರು. ಆ ಮೂರು ಪದನು ಸೇರಿಸಿದಾನೆ, ಒಂದೇ ಪದ ಮಾಡಿದಾನೆ ಅಷ್ಟೇ. ಬಾಲನು ಇವನು ಎನ್ನದಿರು, ಇದನ್ನ ಬಾಲನಿವನೆನ್ನದಿರು
ಬಾಲನಿವನೆನ್ನದಿರು.
ಬಂದ್ವ ಮೂರು ಪದ ಬಂದು ನೋಡಿ ಅಲ್ವಾ? ಬಾಲನಿವನೆನ್ನದಿರು
ಬಾಲನಿವನೆನ್ನದಿರು.
ದುಗುಡವ
ದುಗುಡವ
ತಾಳಲಾಗದು
ತಾಳಲಾಗದು.
ಬೊಪ್ಪ
ಬೊಪ್ಪ
ನಿಮ್ಮಡಿಯಾಲುಗಳ ನಿಮ್ಮಡಿಯಾಲಿಗಳಿಗೌತಣವಿಕ್ಕುವೆನೋ.
ನಿಮ್ಮಡಿಯ ನಿಮ್ಮಡಿ
ನಿಮ್ಮಡಿ ನಿಮ್ಮಡಿ ಆಲಿಗಳಿಗೆ
ಆನೆಗಳಿಗೆ
ಔತಣವನ್ನು ಇಕ್ಕುವೆನೋ ವರಸಿ.
ಔತಣವನ್ನು ಇಕ್ಕುವೆನು ಹೊರಸಿ.
ಇಷ್ಟು ಪದಗಳಲ್ಲಿ ನಿಮ್ಮ ಅಡಿಯಾಲಿಗಳಿಗೆ ಔತಣವನಿಕ್ಕುವೆನು ವರಸಿ, ನಾಲ್ಕು ಪದ. ನಿಮ್ಮಡಿಯಾಲಿಗಳಿಗೌತಣವನಿಕ್ಕುವೆನೊರಸಿ ರಿಪು ಬಲವಾ. ದುಗುಡವ ತಾಳಲಾಗದು ಬೊಪ್ಪ ನಿಮ್ಮಡಿಯಾಲಿಗಳಿಗೌತಣವ ನಿಕ್ಕುವೆನೊರಸಿ ರಿಪು ಬಲವಾ.
ಅರಿಬಲವ
ಅರಿಬಲವ
ನೀ ಖಂಡಿಗಳೇ
ನೀ ಕಂಡಿಗಳೇ ಮೋಹರ ಸಹಿತ
ಮೋಹರ ಸಹಿತ ನಾಬಹೆನೋ
ನಾಬೆನು ನಡೆಯೆಂದು
ನಡಿಯೆಂದು ಅರಸ
ಅರಸ
ಅಭಿಮನ್ಯುವಿಗೆ
ಅಭಿಮನ್ಯುವಿಗೆ ನೇಮವ ನೇಮವ
ನೇಮವ ನೇಮವ ಕೊಟ್ಟನ ಹವಕೆ.
ಕೊಟ್ಟನ ಹವಕೆ.
ಅರಿಬಲವ ನೀ ಖಂಡಿಗಳೆ ಮೊಹರ ಸಹಿತ ನಾಬಹೆನೋ ನಡೆಯೆಂದರಸನಭಿಮನ್ಯುವಿಗೆ ನೇಮವ ಕೊಟ್ಟ ಕೊಟ್ಟನ ಹವಕೆ. ಜನಪನಂಗ್ರಿಗೆ ಮಣಿದು
ಜನಪನಂಗ್ರಿಗೆ ಮಣಿದು
ಕೈ ಮುಗಿದೆನಗೆ
ಕೈ ಮುಗಿದೆನಗೆ.
ಜನಪನಂಗ್ರಿಗೆ ಮಣಿದು ಕೈ ಮುಗಿದೆನಗೆ
ಜನಪನಂಗ್ರಿಗೆ ಮಣಿದು ಕೈ ಮುಗಿದೆನಗೆ.
ಬೆಸಸೈ ಬೊಪ್ಪ
ಬೆಸಸೈ ಬೊಪ್ಪ
ತಾಬಲ್ಲೆನೋ
ತಾಬಲ್ಲೆನು
ತಾಬಲ್ಲೆನೋ
ತಾಬಲ್ಲೆನು
ಮಹಾಹವದೊಳಗೆ
ಮಹಾಹವದೊಳಗೆ
ಪದ್ಮವ್ಯೂಹ ಭೇದನವಾ.
ಪದ್ಮವ್ಯೂಹ ಭೇದನವಾ.
ಹಾ, ಈಗ ಕೊನೆ ಮೂರು ಸಾಲು ನಿಲ್ಲಿಸದೆ ಹೇಳ್ಬೇಕೀಗ. ಜನಪನಂಗ್ರಿಗೆ ಮಣಿದು ಕೈ ಮುಗಿದೆನಗೆ ಬೆಸಸೈ ಬೊಪ್ಪ ತಾಬಲ್ಲೆನೋ ಮಹಾಹವದೊಳಗೆ ಪದ್ಮವ್ಯೂಹ ಭೇದನವಾ. ಹೇಳಿ.
ಜನಪನಂಗ್ರಿಗೆ
ಮಣಿದು ಕೈ ಮುಗಿದೆನಗೆ ಸೈ ಬೊಪ್ಪ ತಾಬಲ್ಲೆನು ಮಹಾಹವದೊಳಗೆ ಪದ್ಮವ್ಯೂಹ ಭೇದನವಾ. Okay, very good.
ॐ एकदन्ताय विद्महे वक्रतुण्डाय धीमहि तन्नो दन्ति प्रचोदयात्। ॐ लम्बोदराय विद्महे महोदराय धीमहि।